ರಾಜ್ಯ ಸರ್ಕಾರಿ ನೌಕರರಿಗೆ ಡ್ರೆಸ್ ಕೋಡ್ ಜಾರಿಯನ್ನು ಮಾಡಲಾಗಿದೆ. ಮಹತ್ವದ ಆದೇಶವನ್ನು ಹೊರಡಿಸಿದೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರಿ ನೌಕರರಿಗೆ ಡ್ರೆಸ್ ಕೋಡ್ ಜಾರಿ, ಮಹತ್ವದ ಆದೇಶ ಹೊರಡಿಸಿದ ರಾಜ್ಯ ಸರ್ಕಾರ. ನೌಕರರು ಖಾದಿ ಉಡುಪನ್ನ ಧರಿಸೋದು ಕಡ್ಡಾಯ. ಏಪ್ರಿಲ್ 21ರಿಂದ ಜಾರಿಗೆ ಬರಲಿದೆ ಖಾದಿ ಆದೇಶ. ಪ್ರತಿ ತಿಂಗಳು ಮೊದಲ ಶನಿವಾರ Khadi Dress ಧರಿಸಬೇಕು. ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ಖಾದಿ ಉಡುಪು ಕಡ್ಡಾಯ. ಇನ್ನ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಈ ಕುರಿತಂತೆ ಸೂಚನೆಯನ್ನ ನೀಡಿದ್ದಾರೆ. ನಿನ್ನೆ ಸಿಎಸ್ ಜೊತೆ ಚರ್ಚೆ ಮಾಡಿದಂತಹ ನೌಕರರ ಸಂಘ ಚರ್ಚೆಯ ಬೆನ್ನಲ್ಲೇ ಹೊರಬಿದ್ದಂತಹ ಖಾದಿ ಧಿರಿಸು ಆದೇಶ. ರಾಜ್ಯ ಸರ್ಕಾರಿ ನೌಕರರಿಗೆ ಡ್ರೆಸ್ ಕೋಡ್ ಅನ್ನ ಜಾರಿ ಮಾಡಲಾಗಿರುವಂಥದ್ದು. ಎಸ್, ಹಾಗಾದ್ರೆ ಯಾವ ಡ್ರೆಸ್ ಕೋಡ್ ಅನ್ನ ಹಾಕೊಳ್ಬೇಕು ನೋಡಿ, ನೀವು ಕೂಡ ಆ ಒಂದು ಆದೇಶದ ಪ್ರತಿಯನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಮುಂದೆ ರಾಜ್ಯದ ಸರ್ಕಾರಿ ನೌಕರರು ಖಾದಿ ಉಡುಪನ್ನ ಧರಿಸೋದು ಕಡ್ಡಾಯ. ಖಾದಿ ಕೇವಲ ಒಂದು ಉಡುಪು ಮಾತ್ರವಲ್ಲ, ಅದು ರಾಷ್ಟ್ರದ ಗೌರವ ಮತ್ತು ಹೆಮ್ಮೆಯ ಪ್ರತೀಕವಾಗಿದೆ. ಹೀಗಾಗಿ ಪ್ರತಿ ತಿಂಗಳ ಮೊದಲ ಶನಿವಾರದಂದು ಖಾದಿ ಉಡುಪನ್ನ ಧರಿಸುವುದು, ಅಲ್ಲದೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಸೇರಿದಂತೆ ಅಂದ್ರೆ ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಸಮಾರಂಭಗಳಿರ್ಬೋದು, ಸಭೆಗಳಿರ್ಬೋದು, ಅದೆಲ್ಲದಕ್ಕೂ ಕೂಡ ಖಾದಿ ಉಡುಪನ್ನ ಧರಿಸಬೇಕು ಎನ್ನುವಂತಹ ಒಂದು ಆದೇಶವನ್ನ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಸೂಚನೆಯನ್ನ ಕೂಡ ನೀಡಿದ್ದಾರೆ. ಚರ್ಚೆಯ ಬೆನ್ನಲ್ಲೇ ಇದೀಗ ಖಾದಿ ದಿರಿಸಿನ ಆದೇಶ ಹೊರಬಿದ್ದಿರುವಂಥದ್ದು.